ಮತದಾರ ಬಾಂಧವರಲ್ಲಿ ಶುಭ ಮುಂಜಾನೆಯ ಸವಿ ನೆನಪಿನ ಒಂದು ಮಾತನ್ನು ಹೇಳ ಬಯಸ್ಬೇಕಂತೇಳಿ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮಹಿಳೆಯರು ಮತ್ತು ಕಾರ್ಯಕರ್ತರು ಎಲ್ಲರೂ ಒಂದೇಸಿ ನಾನೊಂದು ಎರಡು ಮಾತು ಹೇಳ್ತೀನಿ. ಹಾವೇರಿ ಮತ್ತು ಗದಗ ಲೋಕಸಭಾ ಅಭ್ಯರ್ಥಿಯಾದಂಥ ಮಾನ್ಯ ಶ್ರೀ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಇವ್ರ ಗುರುತು ಹಸ್ತಾಗಿರುತ್ತದೆ. ಈ ಆಲ್ರೆಡಿ ಹಿಂದೆ ನಿಮಗೆಲ್ಲ ಗೊತ್ತಿದ್ದ ವಿಷಯ ಇದೆ. ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಆ 5 ಗ್ಯಾರಂಟಿಗಳನ್ನು ಈಡೇರಿಸುತ್ತಾರೆ, ಆಲ್ರೆಡಿ ಕೊಟ್ಟಿರುತ್ತಾರೆ. ಪ್ರತಿ ತಿಂಗಳ 2000 ರೂಪಾಯಿ ಅಕ್ಕಿ, ಬಸ್ ಫ್ರೀ, ಕರೆಂಟ್ ಫ್ರೀ, ಅಲ್ಲಿಂದ ವಿದ್ಯಾಶ್ರೀ ಅಂತೇಳಿ ಯುವಕರಿಗೆ ಎಲ್ಲರಿಗೆ ಕೊಟ್ಟಿದ್ದೆಲ್ಲ ತಮಗೆಲ್ಲರಿಗೆ ಗೊತ್ತಿದ್ದ ವಿಷಯ ಇದೆ. ತಮ್ಮೆಲ್ಲರ ಅಕೌಂಟಿಗೆ ಆಲ್ರೆಡಿ 2000 ರೂಪಾಯಿಗಳನ್ನು ಜಮಾ ಆಗ್ತಾ ಇದೆ. ಈಗ ಮುಂದೆ ಲೋಕಸಭಾ ಚುನಾವಣೆ ಇರುವುದರಿಂದ ನಾವೆಲ್ಲರೂ ರಾಹುಲ್ ಗಾಂಧಿಯವರ ಬಲವನ್ನು ಪಡಿಸಬೇಕಾದ್ರೆ ನಾವು ಹಸ್ತಕ್ಕಂದು ವೋಟ್ ಹಾಕಬೇಕು. ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಕೊಡ್ತಾರೆ, ರೈತರ ಸಾಲ ಮನ್ನಾ ಮಾಡ್ತಾರೆ. ಸುಮಾರು 25 ಲಕ್ಷ 25,000 25 ಗ್ಯಾರಂಟಿಗಳನ್ನು ಕೊಟ್ಟಿರುತ್ತಾರೆ. ಆ ಎಲ್ಲ ಗ್ಯಾರಂಟಿಗಳನ್ನು 5 ವರ್ಷದೊಳಗಾಗಿ ಈಡೇರಿಸ್ತಾರೆ ಅಂತೇಳಿ ನಮ್ಮಲ್ಲಿ ವಿಶ್ವಾಸ ಇದೆ. ನೀವು 6ನೇ ತಿಂಗಳದಾಗ 4ನೇ ತಾರೀಕಿಗೆ ಮತ ಎಣಿಕೆ ಆಗುತ್ತದೆ. 7ನೇ ತಿಂಗಳದಾಗ ನಿಮ್ಗೆ ರೈತರ ಸಾಲ ಮನ್ನಾ ಮಾಡ್ತಾರೆ, 1 ಲಕ್ಷ ರೂಪಾಯಿ ಕೊಡ್ತಾರೆ ಅನ್ನೋ ಗ್ಯಾರಂಟಿ ನಾವು ಕೂಡ ಇರ್ತೀವಿ, ರಾಹುಲ್ ಗಾಂಧಿ ಅವರು ಕೂಡ ಇರ್ತಾರೆ, ಹಾಗೂ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಅವರು ಕೂಡ ಇರ್ತಾರೆ. ತಾವೆಲ್ಲರೂ ಏನು ಯಾರು ಏನು ಹೇಳಿದ್ರು ಕೂಡ, ಯಾರು ಏನು ಆಮಿಷ ಗೀಡು ಮಾಡಿದ್ರು ಕೂಡ ಅವ್ರ ಕಡೆ ಆಮಿಷ ಗೀಡಾಗದೆ ತಾವೆಲ್ಲರೂ ನೀವು ಹಸ್ತದ ಗುರ್ತಿಗೆ ಓಟ್ ಹಾಕಿ ರಾಹುಲ್ ಗಾಂಧಿ ಅವ್ರನ್ನ ಬಲಪಡಿಸಬೇಕು, ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು, ಆನಂದ್ ಸ್ವಾಮಿ ಗಡ್ಡದೇವರ ಮಠ ಅವ್ರನ್ನ ಲೋಕಸಭಾ ಸದಸ್ಯರಾಗಿ ನಾವು ಆಯ್ಕೆ ಮಾಡಿಕೊಡ್ಬೇಕಂತೇಳಿ ನಾವೆಲ್ಲರ ಜಲ್ಲಿಗೇರಿ ತಂಡದ ಪರವಾಗಿ ನಾನು ಈ ಗುರ್ತಿಗೆ, ಹಸ್ತದ ಗುರ್ತಿಗೆ ಮತವನ್ನು ನೀಡಿ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸ್ತರ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ. ಧನ್ಯವಾದಗಳು. ಜೈ.